ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾನು ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಊರಿಂದ ನನ್ನ ಫ್ರೆಂಡು ಮತ್ತು ಫ್ಯಾಮಿಲಿ ಬಂದಿದ್ದರು. ಕ್ರಿಸ್ಮಸ್ ರಜೆ ಇತ್ತಲ್ಲ, ಹಾಗಾಗಿ ಬಂದಿದ್ದರು. ನಾವು ಮತ್ತು ಅವರು ಸೇರಿ
ನಮ್ಮ ಆಧಾರ್ ಕಾರ್ಡ್ ಇದ್ದವ್ರಿಗೆ ರೊಕ್ಕ.
ಶಿವಗಂಗೆ ಬೆಟ್ಟಕ್ಕೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇದು ಸಡನ್ ಪ್ಲ್ಯಾನ್ ಮಾಡಿದ್ದು. ಮಾರ್ನಿಂಗ್ ಹೋಗ್ತೀವಿ ಅಂದರೆ ಹಿಂದಿನ ದಿನ ನೈಟ್ ನಾವು ಪ್ಲ್ಯಾನ್ ಮಾಡಿದ್ದು ಎಲ್ಲಿಗೆ ಹೋಗಬೇಕು, ಅದು ನಮಗೆ ಹತ್ತಿರ ಇರೋ ಪ್ಲೇಸೇ ಆಗಬೇಕು ಅಂಥೇಳಿ ಡಿಸೈಡ್ ಮಾಡಿಕೊಂಡು ಹೊರಡೋದಕ್ಕೆ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ.
ನಂದು ಮುಗೀತನ ಇನ್ನೇನೈತಿ?
ಬೆಳಗ್ಗೆ ಬೇಗನೆ ಹೋಗಬೇಕು ಬಸ್ಸಿಗೆ ಅಂತ ಹೇಳಿ ಒಂದು ಐದು ಗಂಟೆಗೆ ಎದ್ದು ಎಲ್ಲರೂ ರೆಡಿಯಾಗಿ ಇವಾಗ ಬಸ್ ಸ್ಟಾಪ್ಗೆ ಹೊರಟಿದ್ದೀವಿ. ನೋಡ್ತಿರ್ಬೋದು, ವ್ಲಾಗ್ ತುಂಬ ಚೆನ್ನಾಗಿದೆ, ಪ್ಲೀಸ್ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ.
ಅವ್ರನ್ನ ಬಿಟ್ಟು ಬರ್ತಾರ, ನಾವು ಹೋಗೋಣ ನಡ್ರಿ ಹಿಂದಕ್ಕೆ ಅರ್ಧ ದಾರಿಗಾರ.
ಹಾಗೆಯೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ತಿರುಗ್ತಾ
ಈಗ ಚಳಿಲೇ ಬೇಗ ಎದ್ದು ಹೊರಟಿದ್ವಿ ಬಸ್ ಸ್ಟಾಪ್ಗೆ.
ತಿರ್ಗಿಸ್ಕೊ ತಿರ್ಗಿಸ್ಕೊ
ಇಲ್ಲೇ ಹತ್ತಿರ ಆಗುತ್ತೆ. ನಮ್ಮ ಮನೆಯವರು ಕೂಡ ನಮ್ಮನ್ನು ಬಸ್ ಸ್ಟಾಪ್ಗೆ ಬಿಡೋದಕ್ಕೆ ಅಂತ ಹೇಳಿ ಬಂದರು.
ತಿರ್ಗಿಸ್. ಅವ್ರಿಗೆ ಹೋಗ್ಬೇಡ ಎಲ್ಲಿ ಅಂತ ಹೇಳಿ.
ನಾವು ಬರೋ ಅಷ್ಟರಲ್ಲಿ ತುಮಕೂರು ಕಡೆ ಹೋಗೋ ಬಸ್ಸು ರೆಡಿಯಾಗಿತ್ತು. ನಾವು ಬಸ್ಸಲ್ಲಿ ಬಂದು ಕೂತ್ಕೊಂಡಿದ್ವಿ. ಚಳಿಗೆ ಎಲ್ಲರೂ ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದಾರೆ.
ಇಲ್ಲ.
ಈಗ ನಮ್ಮ ಬಸ್ಸು ಕೂಡ ರೆಡಿ ಇದೆ. ನಾವು ಈಗ ತುಮಕೂರು ಕಡೆ ಹೋಗಬೇಕು.
ಸೇಮ್ ಬಸ್.
ತುಮಕೂರ್ಗೆ ಹೋಗಿ ಅಲ್ಲಿಂದ ಮತ್ತೆ ದಾಬಸ್ಪೇಟೆಗೆ ಹೋಗಿ, ದಾಬಸ್ಪೇಟೆಯಿಂದ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಬೆಂಗಳೂರು ಕಡೆಯಿಂದ ಬರೋರಿಗಂತೂ ತುಂಬಾ ಹತ್ತಿರ ಆಗುತ್ತೆ. ನೆಲಮಂಗ್ಲ ತಾಲೂಕಲ್ಲಿ ಬರುತ್ತೆ ಇದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗುತ್ತೇನೋ. ಒಟ್ಟಿನಲ್ಲಿ ನಾವು ಹೋಗಬೇಕಾದ್ರೆ ತುಮಕೂರ್ಗೆ ಹೋಗಿ ತುಮಕೂರಿಂದ ದಾಬಸ್ಪೇಟೆ, ಅಲ್ಲಿಂದ ಶಿವಗಂಗೆಗೆ ಹೋಗಬೇಕು. ಬೆಂಗಳೂರವ್ರಿಗೆ ಮೋಸ್ಟ್ಲಿ ಹತ್ತಿರ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಇವಾಗ ನಾವು ಹೊರಟು ತುಮಕೂರು ಬಸ್ ಸ್ಟಾಪ್ಗೆ ಬಂದು ರೀಚ್ ಆದ್ವಿ. ನಾವು ಫಸ್ಟ್ ಟೈಮ್ ಹೋಗಿದ್ದು, ನಮಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ತುಮಕೂರಿಗೆ ಹೋಗಿ ಹೋಗಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿತ್ತು.
ನಡಿ ನೀನು ನೀನ ಮಾಡಿ.
ಅಲ್ಲಿ ಹೋಗಿ ವಿಚಾರಿಸಿದ್ವಿ. ಅವ್ರು ದಾಬಸ್ಪೇಟೆಗೆ ಹೋಗಿ ಅಲ್ಲಿಂದ ಮತ್ತೆ ಮುಂದೆ ಬಸ್ಸು ಇರುತ್ತೆ, ಆಟೋನೂ ಇರುತ್ತೆ. ನಾವು ಯಾವುದಕ್ಕಾದರೂ ಹೋಗ್ಬೋದು, ಬಸ್ಸಿಗೆ ಬೇಕಾದರೂ ಹೋಗ್ಬೋದು, ಆಟೋಗೆ ಬೇಕಾದರೂ ಹೋಗ್ಬೋದು. ಈಗ ತುಮಕೂರಿಂದ ದಾಬಸ್ಪೇಟೆಗೆ ಹೊರಟ್ವಿ.
ಹ್ಮ್ ಬೇಡ. ಅಲ್ಲಿ ನೋಡು, ಚಿನ್ನಿ ಚಿನ್ನಿ ಶಟರ್ ಪಿಕ್ಚರ್ ನಡಿ ಹೋಗು.
ನಾವು ದಾಬಸ್ಪೇಟೆ ಇಳ್ಕೊಂಡು ಅಲ್ಲಿಂದ ಪ್ಯಾಸೆಂಜರ್ ಆಟೋಗೆ ಹೋಗ್ತಾ ಇದ್ದೀವಿ. Bus correct time to time ಬರಲ್ಲ ಅಂತ ಹೇಳಿದರು. ಅಲ್ಲಿ ಜಾಸ್ತಿ ಈ ಥರ ಪ್ಯಾಸೆಂಜರ್ ಆಟೋಗಳು ಇಲ್ಲಾಂದರೆ ಬಾಡಿಗೆ ಆಟೋ ಯಾವುದಾದ್ರೂ ಮಾಡ್ಕೊಂಡು ಹೋಗ್ಬೋದು. ಒಬ್ಬರಿಗೆ ತರ್ಟಿ ರುಪೀಸ್ ಚಾರ್ಜ್ ಇರುತ್ತೆ. ನಾವೀಗ ಆಟೋದಲ್ಲೇ ಬಾಡಿಗೆ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ಪ್ಯಾಸೆಂಜರ್ ಆಟೋಗಳು ಸುಮಾರಿರುತ್ತೆ. ಅಲ್ಲಿಗೆ ನಾವು ಬಂದೀಗ ರೀಚ್ ಆಗಿದ್ದೀವಿ. ಇದೇ ಶಿವಗಂಗೆ ದೇವಸ್ಥಾನ. ಫಸ್ಟು ದೇವಸ್ಥಾನ ಬರುತ್ತೆ. ಇಲ್ಲಿ ಪೂಜೆ ಸಾಮಾನು ಅದೆಲ್ಲ ತಗೊಂಡು ಪೂಜೆ ಮಾಡಿಸ್ಕೊಂಡು ಅದಾದಮೇಲೆ ನಾವು ಮೇಲಕ್ಕೆ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಏನ್ ತಗೊಳೋದು ಮತ್ತೆ ಅದನ್ನ ಎತ್ಕೊಂಡು ಹೋಗೋದು ಅದೆಲ್ಲ ನಮ್ಗೆ ಕಷ್ಟ ಅಂತ.
ಇಲ್ಲಿ ಫಸ್ಟ್ ಆಫ್ ಆಲ್ ಏನು ಅಂದರೆ ವಿಡಿಯೋ ಮಾಡೋ ಹಾಗಿಲ್ಲ, ಫೋಟೋ ತೆಗಿಯೋ ಹಾಗಿಲ್ಲ ಅಂತ ಹೇಳಿ ದೇವಸ್ಥಾನ ಒಳಗಡೆ ಎಲ್ಲ ಇದನ್ನು ಹಾಕಿರ್ತಾರೆ, ಬರೆದ್ಬಿಟ್ಟು ಲೇಬಲ್ ಹಾಕಿರ್ತಾರೆ. ಮತ್ತು ಬರ್ ಬೋರ್ಡನ್ನು ಕೂಡ ಹಾಕಿದ್ರು, ಫೋಟೋ ವಿಡಿಯೋ ಮಾಡೋಂಗಿಲ್ಲ ಅಂಥೇಳಿ. ನಾನು ಅದರಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಮತ್ತು ದೇವಸ್ಥಾನ ಅಭಿಷೇಕ ನಡೀತಾ ಇತ್ತು, ಹಾಗಾಗಿ ನಾವು ಕ್ಯೂವಲ್ಲಿ ನಿಂತಿದ್ದೀವಿ. ಇಲ್ಲಿ ಕೋತಿಗಳ ಕಾಟ ತುಂಬ ಅಂದರೆ ತುಂಬ ಇರುತ್ತೆ. ಕೊನೆಗೂ ನಾನು ತಗೊಂಡಿರೋ ಪೂಜೆ ಸಾಮಾನಲ್ಲಿ ಬಾಳೆಹಣ್ಣು ಕಿತ್ಕೊಂಡು ಹೋಯ್ತು ಕೋತಿ ಬಂದು, ಕವರ್ ಕಿತ್ತು ಬಾಳೆಹಣ್ಣು ಕಿತ್ಕೊಂಡು ಅರ್ಶಿನ ಕುಂಕುಮ ತಗೊಂಡು ಹೋಯ್ತು. ನಾನು ಆಂಜನೇಯಗೆ ಸೇರ್ಬೇಕಾಗಿರೋ ಸೇರ್ತಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನ ಇನ್ನೂ ಅಭಿಷೇಕ ಮಾಡೋದಕ್ಕೆ ಅಲಂಕಾರ ಅದೆಲ್ಲ ಮಾಡ್ತಿದ್ರು. ಕರ್ಟನ್ ಕ್ಲೋಸ್ ಆಗಿತ್ತು. ಕ್ಯೂವಲ್ಲಿ ನಿಂತು ನಾವು ಪೂಜೆ ಸಾಮಾನು ಕೊಟ್ಬಿಟ್ಟು ಮತ್ತೆ ಕೆಳಗಿಳಿದು ಬರಬೇಕಾದ್ರೆ ಪ್ರಸಾದ ಇಸ್ಕೊಂಡು ಹೋಗೋಣ ಅಂತ ಹೇಳಿ ವಾಪಸ್ ಬಂದ್ವಿ. ಸ್ಟಾರ್ಟಿಂದ ಟಾಪಲ್ಲಿ ಎಂಡ್ವರೆಗೂ ಕೋತಿಗಳ ಕಾಟ ಇರುತ್ತೆ. ಬ್ಯಾಗ್ ಅಂತೂ ತಗೊಂಡು ಹೋಗೋ ಹಾಗೇನೆ ಇಲ್ಲ, ಏನೂ ತಗೊಂಡು ಹೋಗಂಗಿಲ್ಲ, ಮೈ ಮೇಲೇ ಎಗರ್ ಬಿಡ್ತವೆ ಕೋತಿಗಳು. ಮತ್ತು ಸುಮಾರು ಜನದ್ದು ಮೊಬೈಲು ಕೂಡ ಕಸ್ಕೊಂಡು ಹೋಗಿದ್ದಾವೆ ಅಂತ ಕೋತಿಗಳು ಅಂತ ಮಾತಾಡ್ತಿದ್ರು. ಮೊಬೈಲ್ ಇಟ್ಕೊಳ್ಳೋದು ಕಷ್ಟ, ವಾಟರ್ ಬಾಟ್ಲ್ ಇಟ್ಕೊಳ್ಳೋದು ಕಷ್ಟ. ಬಟ್ ನಾವು ಮಕ್ಕಳನ್ನ ಕರ್ಕೊಂಡು ರಿಸ್ಕ್ ಮಾಡಿಕೊಂಡು ಹತ್ತಿದ್ದೀವಿ, ಅದು ಖುಷಿ. ನಮ್ಮ ಮಕ್ಕಳು ಎಲ್ಲೂ ಒಂಚೂರು ಬೇಜಾರಾಯಿತು, ಸುಸ್ತಾಯಿತು ಅಂತ ಹೇಳಿಲ್ಲ. ಬಟ್ ಇನ್ನೊಂದು ಏನು ಅಂದರೆ, ಬೆಟ್ಟ ಮೇಲಕ್ಕೆ ಹತ್ತ ಹತ್ತಂದರೆ ಟ್ರೆಕ್ಕಿಂಗ್ ಮಾಡ್ತಾ ಹೋದಂಗೆಲ್ಲ ಸುಸ್ತಾಗುತ್ತೆ, ಬಾಯಿ ಒಣಗುತ್ತೆ. ಅಲ್ಲಿ ಎಲ್ಲ ಹುಳಿ ಐಟಮ್ಮು ಮತ್ತು ಸೌತೆಕಾಯಿ, ನೆಲ್ಲಿಕಾಯಿ, ಮಾವಿನಕಾಯಿ ಮತ್ತು ವಾಟರ್ ಬಾಟ್ಲು ಇದೆಲ್ಲ ಮಾರ್ತಾರೆ.
ಕೋಟೆ ತರ ಐತಿ.
ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಒಂದೊಂದು ವಾಟರ್ ಬಾಟ್ಲು ಐವತ್ತು ಅರವತ್ತು ರೂಪಾಯಿ ಹಂಗೆಲ್ಲ ಮಾರ್ತಿರ್ತಾರೆ. ಒಂದೊಂದು ಸೌತೆಕಾಯಿಗೆ ಮೂವತ್ತು ನಲವತ್ತು ಮಾರ್ತಿರ್ತಾರೆ.
ಅವ್ರು ಹೋಗ್ತಿದಾರಲ್ಲ ಅದೇನ
ಯಾಕಂದರೆ ಅವರು ಅಲ್ಲಿ ರಿಸ್ಕ್ ಇರುತ್ತೆ, ಮೇಲೆ ತೊಗೊಂಡು ಹೋಗಿ ಹೊತ್ಕೊಂಡು ಹೋಗಿ ಮಾರಬೇಕಾಗಿರುತ್ತಲ್ಲ, ಹಾಗಾಗಿ. ಈಗ ನಾವು ದೇವಸ್ಥಾನದಿಂದ ಈಗ ಮೇಲಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲೇ ಹೋಗ್ಬೇಕು ಈಗ ಮೇಲೆ ಎಲ್ಲ ಹತ್ತುತ್ತವ್ರ
ಪ್ಲೀಸ್ ಫ್ರೆಂಡ್ಸ್, ಆ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಒಂದು ಲೈಕ್ ಮಾಡಿಬಿಡಿ. ತುಂಬ ಅಂದರೆ ತುಂಬ ರಿಸ್ಕ್ ಇರುತ್ತೆ.
ನಡೀರಿ ಬೇಗ.
ನಾನು ಅದರಲ್ಲೇ ವೀಡಿಯೋ ಮಾಡಿಕೊಂಡು ಮಕ್ಕಳನ್ನು ಕರ್ಕೊಂಡು ಬೆಟ್ಟ ಹತ್ತೋದು ಅಂದರೆ ತುಂಬಾ ಕಷ್ಟದ ಕೆಲಸ.
ಬಿಡು, ಬರ್ತಾನ ಹೂವ. ಹೆಂಗಿದೆ? ನನ್ನ ಕೈ ಹಿಡ್ಕೊಚಿನಿ, ಜಾರ್ತೈತಿ, ಹುಷಾರು, ಗಟ್ಟಿ ಹಿಡ್ಕೊ.
ಎಷ್ಟು ಹೇಳು ಒಬ್ರಿಗೆ? ನಾನೂರು ರೂಪಾಯಿ.
ನಡಿ ಚಿನ್ನ, ಅಕ್ಕನ್ ಡ್ರೆಸ್ ಕೈ ಬಿಡು, ನಾ ಇದೀನಿಲ್ಲ. ಯಪ್ಪ, ಒಂಚೂರು ಸ್ಲಿಪ್ ಆತಂದ್ರೆ ಕೆಳಗ ಇಲ್ಲಿಂದ
ಅಲ್ಲಿ ಹಿಡ್ಕೋರಿ.
ಸಾಕು.
ಗಾನು ಅಕ್ಕನ ಜೊತೆ ನಡೀತಮ್ಮ, ಅಕ್ಕನ ಜೊತೆ ನಡಿ. ಹುಷಾರಾದ್ರೆ ಬಿದ್ದಿಗಿದ್ದಿರಿ,
ಚಿನ್ನಿ.
ಓಡಂಗಿಲ್ಲ ಚಿನ್ನಿ.
ಕಲ್ಲು ನೋಡ್ಕೊಂಡು ನಡೀರಿ. ಇದು ಚಂದ ಐತಿ ನೋಡ್ಬೆ ಕಲ್ಲು. ಅಲ್ಲಿ ನೀರು ಬೀಳಾಕತೈತನ್ನ ಸಣ್ಣಾಗಿ.
ಎಲ್ಲ ಹೋಗ್ತಿದಾರಲ್ಲ.
ನೋಡಿ, water bottle, cool drinks, water melon, pineapple, ಮಾವಿನಕಾಯಿ, ಮಾವಿನಕಾಯಿ ಇದೆ ನೋಡಿ. ಇನ್ನ ಮೂರ್ ಮೇಲೆ ಬೆಟ್ಟ ಹೋಗ್ಬೇಕು. ವಾಟರ್ ಮಿಲನ್ ನೋಡಿ, ವಾಟರ್ ಮಿಲನ್, ಪೈನಾಪಲ್, ಮಾವಿನಕಾಯಿ, ಮಾವಿನಕಾಯಿ, ಎಳೆ ಸೋದೆಕಾಯಿ ಇದೆ
ಬೊಮ್ಮರ
ಬೂಮರ್ ಬೇಕಾ?
ನೋಡಿ. Water bottle, cool drinks, watermelon, pineapple.
ಅವಂತ
ಪಪ್ಪ, ನಾ ಗುಡ್ಡದ ಮೇಲೆ ಬರತ್ತೀನಿ.
ಮೆಟ್ಲು ಹಿಂಗದವ.
ಬಿದ್ರೆ ನಾನು ಅಲ್ಪ ನೋಡ್ಕೊಳೋದು.
ಮೆಟ್ಲ ಇದು ಇದನ್ನ ಹಾಕ್ಲಾರ ಐತಿ.
ಹ್ಞೂ ಬಿದ್ರೆ ನೀನ ಕೆಳಗೆ ಹೋಗೋದ.
ನಾನು ಅಲ್ಲ ಹೊತ್ಕೊಂಡು ಹೋಗೋದು.
ನಾನಂತೂ ನಾನು ನೋಡಿ ಎಲ್ಲಿ ಬರತ್ತೀನಿ.
ಏಯ್, ಸೈಡ್ ಬರ.
ಹ್ಮ್
ಬನ್ನಿ.
ಸುಮ್ಮವರ್ ಕಾಣಲ್ರಿ ತಡಿ.
ಪಪ್ಪ, ಇಲ್ಲಿ ಮೆಟ್ಲಿ ಇಲ್ಲ, ಬರೀ ಇಲ್ಲಿ ಮೆಟ್ಲಿನೇ ಇಲ್ಲ.
ಬಾ.
ನೋಡ್ಬಿಡ ಹೋಗ್ತೀನಿ ನೀನಲ್ಲಿ ತಡಿ ಒಂದ್.
ನಾನು ಬಿಡ್ತೀನಿ ನೆಲ್ಲಿಕಾಯಿ.
ಹೆಂಗೈತಿ ನೆಲ್ಲಿಕಾಯಿ ಹೆಂಗೈತಿ? ಅವ್ವ ಕಣ್ಣ ಮುಚ್ಚಿಲ್ಲ ಲಿಕ್ಕಿ ಒಂದು.
ಹ್ಞೂ, ಒಳ್ಳೆ ನೀ ನೆಲ್ಲಿಕಾಯಿ ಅದು
ಹಾಂ
ತಗೊಂಡು ನಾ ಇದನ್ನು ಉಗುಳ್ತೀನಿ. ಅದನ್ಯಾಕೆ ಉಗುಳ್ತೀನಿ?
ಬೀಜ ಹ್ಞೂ ಮಟನ್ ಎಲ್ಲಿ ಇಟ್ಕೊಂಡು ನೀನು?
ಅಲ್ಲ, ಇಲ್ಲ ಐತಿ.
ಸರ್ಕಂತ ಹೋದಿಗಿದ್ರೆ ಏನು ಮಾಡೋದು?
ಪಪ್ಪ ಹಾಲಿಗೆ ತಿರುಸ್ಕೊಂಡಾನ. ಹಾಲು ಕ್ಲೀನ್ ಆಗತ್ತೆ.
ಅವರು ವಿಡಿಯೋ ಮಾಡ್ಯಾರಂತ.
ಮಮ್ಮಿ, ಆಯ್ತು.
ಹ್ಞೂ
ಹಿಡ್ಕೊ.
ಹ್ಞೂ ನಡೀರಿ.
ಹಿಡ್ಕೋ ಹಿಡ್ಕೋ.
ನಡಿ, ಇಲ್ಲಿ ದಾರಿನಿಂದ ಲೈನ್ ಇರ್ತದೆ ಚಂದ.
ಹ್ಮ್
ಜಾಗ ಇಕ್ಕಟ್ಟೈತೆ, ಸ್ವಲ್ಪ ನೋಡ್ಕೊಂಡು ಬರ್ರಿ.
ಹ್ಞೂ.
ಮನೆ ಎಲ್ಲ ಇದೆ,
ಮನೆ ಇದು.
ಮನೇನ ಇದೆ. ಅವ್ವ ಹತ್ತದಾಗವಲ್ದು, ಬರೋದು ಹೆಂಗೆ ಅಂತ ನಿಮ್ಗೆ. ಏರೋಪ್ಲೇನಿಗೆ ಬರನ್ರಿ
ಹ್ಮ್
ಫ್ರೆಂಡ್ಸ್. ಅಲ್ಲಿ ಹತ್ತಬೇಕು ಇವಾಗ. ಕಾಣಿಸ್ತೈತೆ ಗಾನು ಅಲ್ಲಿ ತುದಿಗೆ.
ಕೊಡು. ಕುತ್ಕೊಂತೀನಿ ನಾನು ಕಾಲು.
ಅಲ್ಲಿ ನೆಳ್ಳ ಕುತ್ಕೊಡಂಬ ಇಲ್ಲಿ.
ಚೆಲ್ಬೇಡ್ರಿ, ಬೇಡ ಅಂದ್ರೆ ಹಂಗೆ ಹಿಡ್ಕೊ. ಈ ಬಾಯಿ ಅರ್ಥಂದ ಮತ್ತೆ ಏ ಹಲ್ ಚಳಿಲಿಲ್ವೇನೋ?
ಹ್ಮ್
ಹಲ್ ಜುಮ್ ಜುಮ್ ಅಂದಿಲ್ವ? ಎರಡು ಹಾಕ್ ನೆಲ್ಲಿಕಾಯಿ.
ಇರ್ಸ ಹದಿನೈದು ದಿನ ಇಪ್ಪತ್ತು ದಿನ ಇರನ್.
ಹ್ಞೂ ಬರ್ತೈತಿ. ಯವ್ವ ಎರಡು ಹಾಕಂದ್ರೆ ಎಷ್ಟು ಹಾಕಿದ್ಲಲ್ಲ ಈಕಿ? ಓ ನಂಗಾರ ಕೊಡ್ಬೇಕಿಲ್ಲ.
ಇಲ್ಲ,
ಕಡ್ಲೆ ಬೀಸಾಕಿದ್ಲಂತ.
ಕೆಲವೊಂದೊಂದು ಗಟ್ಟಿ ಇದ್ವಲ್ಲ ಅವು ಅಷ್ಟೇ.
ಫ್ರೆಂಡ್ಸ್, ಮಕ್ಕಳನ್ನ ಕರ್ಕೊಂಡು ಹತ್ತೋದಂತೂ ತುಂಬಾ ಕಷ್ಟ. ಅದರಲ್ಲೂ ನಂತರ ಸ್ವಲ್ಪ ದಪ್ಪ ಇದ್ದರೆ ಇನ್ನೂ ಸುಸ್ತಾಗತ್ತೆ. ನಾವು ಮಧ್ಯ ಮಧ್ಯ ಕೂತ್ಕೊಂಡು ರೆಸ್ಟ್ ಮಾಡ್ತಾ ರೆಸ್ಟ್ ಮಾಡ್ತಾ ಹತ್ತಾ ಇದ್ವಿ. ಮತ್ತು ಮಕ್ಕಳು ಕಂಡಿದ್ದೆಲ್ಲ ಕೊಡಿಸು ಅಂತಲೂ ಹಠ ಮಾಡ್ತಿದ್ರು. ನಾವು ತಿನ್ಕೊಂಡು ಹೊಟ್ಟೆ ಫುಲ್ ಮಾಡಿಕೊಂಡು ಹತ್ತಿದ್ರೆ ಏನಾಗುತ್ತೆ ಅಂದರೆ ಇನ್ನೂ ಹತ್ತೋದಕ್ಕೆ ಕಷ್ಟ ಆಗುತ್ತೆ. ಬಟ್ ಸ್ವಲ್ಪ ನೀರು ಕುಡಿತಾ ಹತ್ತಬೇಕು.
ಚಿನ್ನ
ಇನ್ನು ತಿನ್ಕೊಂಡು ಹತ್ತಿದ್ರೆ ತುಂಬ ಕಷ್ಟ ಆಗುತ್ತೆ ಹತ್ತೋದು. ಬಟ್ ಏನು ಅಂದರೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ಎಲ್ಲ ಸಿಗುತ್ತೆ. ಬಟ್ ಹಂಗಂತ ಅಲ್ಲೆಲ್ಲ ಕುಡಿದು ತಿಂದು ಎಲ್ಲ ಗಲೀಜು ಮಾಡಿ ಹಾಕ್ಬಿಟ್ಟಿದ್ದಾರೆ. ಈಗ ನಾವು ಒಳಕಲ್ ತೀರ್ಥ ಅಂತ ಇದೆ, ಅಲ್ಲಿ ಬಂದಿದ್ದೀವಿ. ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಮತ್ತು ಒಳಕಲ್ ಒಳಕಲ್ಲಲ್ಲಿ ತೀರ್ಥ ಬರುತ್ತೆ. ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ, ಇಲ್ಲಿ ನಮಗೆ ವಿಡಿಯೋ ಮಾಡಬೇಡ್ರಿ ಅಂತಲೇ ಹೇಳಿದ್ರು. ಆದರೂ ನಾನು ಸ್ವಲ್ಪ ಹಾಗೆ ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಫುಲ್ಲು ಗುಹೆ ಥರ ಇರುತ್ತೆ, ಕಲ್ಲು ಬಂಡೆಲೇ ಇದನ್ನು ದೇವಸ್ಥಾನ ಕೆತ್ತಿದ್ದಾರೆ. ನಮ್ಮ ಮನೆ ದೇವರು ವೀರಭದ್ರೇಶ್ವರ. ಇಲ್ಲಿ ಇದು ವೀರಭದ್ರೇಶ್ವರ ದೇವಸ್ಥಾನ. ಇದ್ರ ಹಿಂದ್ಗಡೆನೆ ಒಳಕಲ್ ತೀರ್ಥ ಬರುತ್ತೆ. ನಮಗೆ ಒಳಕಲ್ ತೀರ್ಥ ಸಿಗಲಿಲ್ಲ, ನಮ್ಮ ಕೈ ಚಿಕ್ಕದಿರೋದ್ರಿಂದ ಸಿಗ್ಲಿಲ್ವೋ ಅಥವಾ ನಾವು ಪುಣ್ಯನೇ ಮಾಡಿಲ್ವೋ, ಒಟ್ಟಿನಲ್ಲಿ ಅದು ಪುಣ್ಯ ಮಾಡಿದವರಿಗೆ ಒಳಕಲ್ ತೀರ್ಥ ಸಿಗುತ್ತೆ ಅಂತ ಹೇಳಿದ್ರು. ನಮಗೆ ಸಿಗಲಿಲ್ಲ, ಯಾಕಂದರೆ ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಲವಿಲ್ಲ. ಹಾಗಾಗಿ ನಾನಲ್ಲಿ ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ.
ಇದಾಗೈತಿ ಬಿಡ ಏನ ಅದಕ್ಕೆ.
ನೋ ಏನೋ ಕಾಯಿಲೆ ಒಂದಿರ್ಬೇಕು ಅದಕ್ಕೆ.
ನಾವು ಹತ್ತಕತ್ಬಿಟ್ಟೈತಿ. ಹತ್ತಿಂದ ಹೋ ಹತ್ತದಾಗಲ್ರಿ.
ಹತ್ ಖಾಲಿ ಹೊಟ್ಟೆಲಿದ್ರನ ಹತ್ಬೇಕಿನ್ನ ಹತ್ತದಾಗದ. ಇಲ್ಲಿ ಬಾರ
ಮಾಡಲ್ ಬಾಲೆ.
ಮಮ್ಮಿ. ಯಪ್ಪ ದೇವ್ರೆ, ತೀರ್ಥ. ಹಾಂ, ಚಪ್ಪಲಿಯಲ್ಲಿ ಇಲ್ಲೇ ಇದನ್ನ ಮಾಡ್ರಿ.
ನೋಡ್ತೀನಿ ನಾನು ಹೆಂಗದ.
ಇಷ್ಟ್ರಲ್ಲಿ ಹೋಗ್ಕಿರಿ ಒಬ್ರು ಹೋರಿ.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾಸಾನಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಗಂಗಾ ಪರಮೇಶ್ವರಿ ಗಂಗಾ ಪರಮೇಶ್ವರಿ ದೇವತಾ ಕರ್ಪೂರ ನಿರಾನಂದ.
ನಂಗೆ ಇನ್ನೊಂದ್ ಸ್ವಲ್ಪ.
ಕೊಡ್ರಿ.
ನಾನು ಹೋಗಿ ಮುಟ್ಬಿಡ್ಲ.
ಕೈ ಶಾಂತಿ ನೋಡೋದಕ್ಕೆ ವಿಶೇಷ ಸಾಲಿಗ್ರಾಮ ಮಾಲ ಇದೆ, ದೃಷ್ಟಿ ಮಾಲ ಇದೆ.
ವಸಿಷ್ಠ ಹಿಡಿ.
ಮಮ್ಮಿ ಪಾಪ ನಾನು
ಬಾ.
ಅತ್ತಿ.
ಮಾತೆ ಗಂಗಾ ಪರಮೇಶ್ವರಿ ಸನ್ನಿಧಿ.
ಫ್ರೆಂಡ್ಸ್, ಇಲ್ಲಿ ಒಳಕಲ್ ತೀರ್ಥ ಮತ್ತು ವೀರಭದ್ರೇಶ್ವರ ದೇವಸ್ಥಾನ ಆದಮೇಲೆ ಮತ್ತೆ ನೆಕ್ಸ್ಟ್ ಮಧ್ಯದಾರಿಗೆ ಗಂಗಾ ಪರಮೇಶ್ವರಿ ದೇವಸ್ಥಾನ ಬರುತ್ತೆ. ಹಾಗೆ ಕುಂಭಾವತಿ ತೀರ್ಥ ಅಂತ ಹೇಳಿ ಸಿಗುತ್ತೆ ಅಲ್ಲಿ. ಅದೆಲ್ಲ ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ನಾವು ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ಬೆಟ್ಟ ಬಂದ್ಬಿಟ್ಟು ನಾಲ್ಕು ಕಿಲೋಮೀಟರ್ ಇದೆ ಉದ್ದ. ಅಂದರೆ ನಾವು ಕೆಳಗಿಂದ ಬೆಟ್ಟ ತುದಿವರೆಗೂ ಹೋಗಬೇಕು ಅಂದರೆ ನಾಲ್ಕು ಕಿಲೋಮೀಟರ್ ಉದ್ದ ಇದೆ. ಅವತ್ತು ನನಗೆ ಅದರಲ್ಲೂ ಕೋಲ್ಡ್ ಆಗಿ ಮೂಗು ಸೋರ್ತಾ ಇತ್ತು, ಫುಲ್ ನೆಗಡಿ, ಸುಸ್ತು, ಜ್ವರ ಇದನ್ನ ಇಟ್ಕೊಂಡೇ ಹತ್ತಿದ್ದೀನಿ. ಆದರೂ ಗ್ರೇಟ್ ಅನ್ನಿಸ್ತು. ಬಟ್ ಹತ್ತಿ ಬಂದಮೇಲೆ ಆ ಫೀಲ್ ಇರುತ್ತಲ್ಲ, ತುಂಬಾ ಖುಷಿ ಆಗ್ತಿರುತ್ತೆ ನಾವು ಹತ್ತಿ ಬಂದಮೇಲೆ.
ಹತ್ಕೊಂಡ್ಬಿಟ್ಟಿದ್ದೆ ನಾನು ಮೈಸೂರಿಗೆ ಹೋಗೋವಾಗ. ಅಯ್ಯೋ, ಅವರಿಬ್ರು ಕೋತಿಗಳ ಥರ ಮೇಲೆ ಕೂತಿದ್ರು, ಮೇಲೆ ತರ. ನಾನು ಈ ಥರ ಕೂತಿದ್ದೀನಿ ಕೆಳಗಡೆ.
ಅವರೆಲ್ಲ ಹೋಗ್ಯಾರ?
ನಾನು ಮಲಿಕೊಂಡ್ಬಿಟ್ಟಿದ್ದೀನಿ.
ಎಲ್ಲರೂ ಸೇರ್ಸಿ ಹೇಳ್ಕೊಂಡ ಅಣ್ಣ ತಮ್ಮ ಅಣ್ಣ ತಮ್ಮ.
ಬಾ ವಸಿಷ್ಠ.
ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಜ್ಯೋತಿರ್ಲಿಂಗ ನೋಡ್ಬೇಕು ಅಂದ್ರೆ ಭಾರತದ ಕಡೆ ಹನ್ನೆರಡು ಕಡೆ ಹೋಗ್ಬೇಕು. ಇಲ್ಲೊಂದೇ ಕಡೆ ದರ್ಶನ ಆಗುತ್ತೆ. ದರ್ಶನ ಮಾಡ್ಕೊಂಡು ಬೆಟ್ಟ ಹತ್ತಿ ಕೈಲಾಸ ಬಾಗಿಲಿದು.
ನಡ್ರಿ.
ವಸ್ತುನ ಸಕಲ ಐಶ್ವರ್ಯ ಪ್ರಾಪ್ತಿರಸ್ತು, ಆಯುರ ಆರೋಗ್ಯ ಪ್ರಾಪ್ತಿರಸ್ತು, ಸಕಲ ದುಷ್ಟರಿಷ್ಟ ಪರಿಹಾರಸ್ತು, ಧನ ಕನಕ ವಸ್ತುನ ಸಕಲ ಐಶ್ವರ್ಯ ಪ್ರಾಪ್ತಿರಸ್ತು.
ಹತ್ತಾನ ಹೆಂಗ್ ಮಾಡೋಣ? ಭಾಳ ಸುಸ್ತಾಗ್ತಿದ್ಯಾ ಚಿನ್ನಿ? ಸುಸ್ತಾಗ್ತಿದ್ಯಾ? ಅಲ್ಲಿ ಹತ್ಬೇಕಲ್ಲ ಅದಕ್ಕೆ.
ಹಾಂ, ಮೇಡಮ್ कुठे दिसेना की? हां हां.
ಗಾನಕ್ಕ.
होय, आले.
ನಡಿಪ, ನಡಿಚಿನಿ.
ತಡಿ.
ತಡಿ.
ಕೈ ಕಾಣಿಸಲ್ಲ ಅಪ್ಪಿ.
ಯಾಕೋ ಕುತ್ಕೋ.
ಆಚೆ ಕಡೆ ಹೋಗು.
ಹುಬ್ಳಿ.
ಹ್ಮ್ ಗಾನು ತಡಿ, ಅವಸರ ಮಾಡ್ಬೇಡ.
ಹಿಂಗ ಕೈ ಊರಿ ಹತ್ರಿ ಏನಾಗಲ್ಲ.
ಅಲ್ಲಿ ಮತ್ತೆ ಮುಂದೆ ಇಕ್ಕಟ್ಟಾಕೈತಿ, ಇಲ್ಲ ನಿಂದ್ರಿ.
ಬಿಡ ತಂಗಿ, ಇಲ್ಲೇ ಈಸಿ ಆಕತಿ.
ಇದು ಮಿಚ್ಚುಣ್ಕಿ ಹಾಕೊಂಡು ಹತ್ತತ್ತೀವಲ್ಲ, ಮಿಚ್ಚುಣ್ಕಿನ ಒಂಥರ ಧೈರ್ಯ ಇರ್ತೈತಿ.
ಹಂಗೈತೆ ಕೈಲಾಸ ತಂಗಿ ಇದು.
ಚಪ್ಪಲ್ ಕೈಯಾಗ ಹಿಡ್ಕೊಂಡು ಹತ್ತ.
ಅತ್ತಿ ಬರ್ರಿ, ಎದಕ್ಕಾಗಲ್ಲ.
ಇಲ್ಲಿ ಮತ್ತೆ ಒಂಚೂರು ಇದೈತೆ. ಏದು ಉಸಿರು ಬರ್ತೈತೆ ನನಗೆ. ಇಲ್ಲಿ ಮತ್ತೆ ಹಂಗ ಇದೈತಿ ಒಂಚೂರು ಹತ್ತಕ್ ಜಾಗ.
ಏ ಇಲ್ಲಿ ಬಾ ಅರ್ಶು.
ಇಲ್ಲಿ ಬಾಪ. ಸುಸ್ತಾಗ್ತಿದ್ಯಾ ಚಿನ್ಯ? ನಿಂಗೆ ಆಗ್ತಿಲ್ವಾ?
ನಂಗೂ ಆಗ್ತದೆ. ಇಲ್ಲೇ ಅದಾರ. ಯಪ್ಪ.
ನಂಗೆ ಸುಸ್ತಾಗೋಲ್ದನಾಗತ್ತಾನ.
ನಾನು ಹಿಡ್ಕೊಂಡು ಮಮ್ಮಿ, ನಾನು ಮಂಗೆ ಹೆಂಗ್ ಹಿಡ್ಕೊಂಡಿತ್ತಾಗಲೇ
ಯವ್ವ, ಅಲ್ಲೇನು ಸ್ಟೆಪ್ ಅದಾವೇನಿಲ್ಲ?
ಅದಾವ.
ಅದ ಇಟ್ಟಿಟ್ಟೈತಲ್ಲ,
ಮಮ್ಮಿ, ನಾನು ಇಲ್ಲೇ.
ಅದ್ರಾಗ ಏನೋ ಇಟ್ಕೊಂಡು ಅದಕ್ಕೆ ಒಬ್ರು.
ಏನಾರು ತಿನ್ನೋದು ಇಟ್ಕೊಂಡಿರ್ಬೇಕಂತ.
ಅವ್ರ ಅಟ್ಟಿ ಇದು ಮಾಡಿ.
ಅಲ್ಲಿ ನೋಡಿ, ಕ್ರಾಸ್ ಮೇಲೆ ಹತ್ಬೇಕನ ಅಲ್ಲಿ.
ಹಂಗೆ ಅಲ್ಲಿ ಕೂತಿ.
ಇನ್ನು ಅಲ್ಲಿ ಮಟ್ಟ ಹತ್ಬೇಕದಿಲ್ಲ ಈಗ.
ಅಲ್ಲಿ ಇದು ಇದು ಇದು
ಕಲ್ಲ ಯಾವ್ದು? ಈ ಕಲ್ಲ ಐತಲ್ಲ, ಅಲ್ಲಿ ಕದಿಲ್ಲ ಈಗ.
ಹಾಂ ಅದ ಹಾಂ ಅದ ಅಲ್ಲಿಗೆ ಹೋಗ್ಬೇಕೀಗ ಅಲ್ಲಿ.
ಇಲ್ಲ ಮಾಡ್ತೀನಿ ಮಮ್ಮಿ, ಇಲ್ಲೇ ಎಷ್ಟು ಎತ್ತರ ಐತಿ ಶಿಖರ್ಜಿ, ಎಷ್ಟು ಎತ್ತರ ಐತಿ.
ಫ್ರೆಂಡ್ಸ್, ನಾವು ಕೊನೆಗೂ ಬಂದು ಈಗ ರೀಚ್ ಆದ್ವಿ. ಇಲ್ಲಿ ಮೇಲ್ಗಡೆ ಒಂದು ಕಲ್ಬಂಡೆ ಮೇಲೆ ನಂದಿ ಇದೆ, ಅಲ್ಲಿ ಹೋಗಿ ಹತ್ತಬೇಕು. ತುಂಬ ಅಂದರೆ ತುಂಬ ರಿಸ್ಕ್ ಇರುತ್ತೆ. ಅದರಲ್ಲೂ ಒಂದೇ ದಾರಿ, ಹತ್ತೋದಕ್ಕೂ ಅಲ್ಲೇ ಇಳಿಯೋದಕ್ಕೂ ಅಲ್ಲೇ. ನೋಡಿದ್ರೆ ನೀವು ಗೊತ್ತಾಗುತ್ತೆ ವಿಡಿಯೋ ಫುಲ್ಲು. ಮೆಟ್ಲು ಅಂದರೆ ಅದು ಕಲ್ಬಂಡೆಲೇ ಮೆಟ್ಲುಗಳನ್ನು ಮಾಡಿರೋದು. ಒಂದೊಂದು ಕಡೆ ಮೆಟ್ಲೇ ಇಲ್ಲ, ಹಾಗೆ ಬರಬೇಕು.
ಹತ್ರಿ
ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದು ತುಂಬ ರಿಸ್ಕ್ ಇರುತ್ತೆ. ಕೆಲವೊಬ್ರು ಫೋನ್ಗಳೆಲ್ಲ ಬಿದ್ದಿದ್ದಾವೆ ಅಂತಲೂ ಹೇಳಿದ್ರು, ಸಿಕ್ಕಿಲ್ಲ ಅಂತಲೂ ಹೇಳಿದ್ರು, ಕೋತಿ ಕಸ್ಕೊಂಡು ಹೋಗಿದ್ದಾವೆ ಅಂತಲೂ ಹೇಳಿದ್ರು.
ಗಾನವಿ ಹುಷಾರ.
ಬಟ್ ನಾವು ವೀಡಿಯೋ ಮಾಡ್ಕೊತ ಹತ್ತಿದ್ರೆ ಒಬ್ರಿಗೊಬ್ರಿಗೆ ಟಚ್ ಆಗಿ ಫೋನ್ ಬಿದ್ದರೆ ಮತ್ತೆ ಸಿಗಲ್ಲ. ಹಾಗಾಗಿ ನಾನು ಅದರಲ್ಲೇ ರಿಸ್ಕಲ್ಲೇ ವೀಡಿಯೋ ಮಾಡಿದ್ದೀನಿ. ತುಂಬ ಕಷ್ಟ ಇದೆ. ಒಬ್ಬರು ಹತ್ತಬೇಕು ಅಂದರೆ ಒಬ್ಬರು ಇಳಿಬೇಕು, ಒಬ್ರು ಇಳಿಬೇಕು ಅಂದರೆ ಒಬ್ಬರು ನಾವು ನಿಂತ್ಕೊಳ್ಬೇಕು, ಆಮೇಲೆ ಹತ್ತಕ್ಕೆ ಅಷ್ಟು ಇಕ್ಕಟ್ಟು, ಅಷ್ಟು ಮೆಟ್ಲು ಇದು ಇದೆ. ಫೈನಲಿ ನಾನು ಈಗ ಮೇಲ್ಗಡೆ ನಂದಿ ಹತ್ರ ಹೋಗಿ ಬಂದ್ವಿ. ನಮಗೆ ತುಂಬ ಖುಷಿ ಆಯಿತು ಮೇಲಕ್ಕೆ ಬಂದಮೇಲೆ. ನಾವು ಅರ್ಧ ದಾರಿಗೆ ಎಲ್ಲಿ ಹೊರಟೋಗ್ಬಿಡ್ತೀವೋ ಅಥವಾ ಮಕ್ಕಳು ಎಲ್ಲ ಹಠ ಮಾಡ್ತಾರೋ ಹತ್ತೋದಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಮಕ್ಕಳು ಕೂಡ ಪೂರ್ತಿ ಲಾಸ್ಟ್ ಎಂಡ್ವರೆಗೂ ಹತ್ತಿ ಇಳಿದ್ರು. ಈಗ ಅವ್ರು ಬಂದಮೇಲೆ ನಾನು ಹೋಗ್ತಾ ಇದ್ದೀನಿ.
ಅಕ್ಕ ಅಲ್ಲಿ ನಂದಿ ಹಿಂದೆ ಅತ್ತಿ, ನಂದಿ ಹಿಂದ ಗ- ಏನು ಇಲ್ಲ ಅಲ್ಲಿ ನಡ್ಸಕ.
ಚಿನ್ನಿ ಈ ಕಡೆ ಬಾ. ಅದು ಬೇಕಂತ ಹೋಗೋಣ. ನೀವು ಇಲ್ಲಿ ಬೇಡ, ನಾನು ಇಳಿತೀನಿ. ನಾನು ಫೋನು
ಅಲ್ಲೆಲ್ಲ ಹಿಂದೆ.
ಹಾಂ
ಇಲ್ಲಿ ಪಾಪು ಕುತ್ಕೊಂಡು.
ಇಷ್ಟ ಮೇಲೆ ಯಾಕೆ ಮಾಡಿರಿ?
ಹಿಂದ್ಗಡೆ ಗಾನು ಹೆಂಗೈತೆ?
ಅಪ್ಪ
ಹಿಂದ್ಗಡೆ ಅಂಕರು
ಜಾಗದ ಇಲ್ಲ ಅಲ್ಲಿ ಇಡಾಕ, ಕಾಲ್ ಇಡಾಕ.
ತೌಸಂಡ್ ಮೀಟರ್ ಕಿಲೋ.
ದೇಶ ಸಕಲ ಗೋತ್ರೋಭವಸ್ಯ ಸಹ ಕುಟುಂಬವರ್ಗಸ್ಯ.
ಅದ್ ನಮ್ನ ನೋಡತೈತ್ ನೋಡ.
ಹ್ಞೂ ತುಟಿ ಉರ್ಯಾಕತ್ತವ ಇವ ಗಾಳಿ ಹೆಂಗ ನಾನು
ಮುಳ್ಗಾಲ್.
ತಗೋ ದೂಸ್ತಿದಾರ. ಹ್ಮ್ ಏನಾಗಲ್ಲ, ಹಂಗ ಬೇಜಾರ್ ಮಾಡ್ಕೋಬಾರ್ದು.
ಇರಪ್ಪ.
ಇಟ್ಕೋ.
ತಮ್ಮ ಬಾಟಲ್
ಇದ್ಯಾವ
ಮೂರ್ ಅಂತಸ್ತಿಂದ ಆತು, ಮೂರ್ ಮನೆ, ಮೂರ್
ಚಿನ್ನ ನೋಡಲ್ ನಾಲ್ಕು ಕಟ್ಟಿದೆ.
ಮೇಲ್ಗಡೆ ದೇವ್ರ ದರ್ಶನ ಎಲ್ಲ ಆದಮೇಲೆ ಸ್ವಲ್ಪ ಬೇಲ್ಪುರಿ ತಿಂದು ನೀರು ಕುಡಿದು ಹೊಟ್ಟೆಗೆ ಸಮಾಧಾನ ಆಗಲಿ ಅಂತ ಹೇಳಿ ಮುಗಿಸ್ಕೊಂಡು ನಾವು ಕೆಳಗಡೆ ಇಳಿದು ಬರ್ತಾ ಇದ್ವಿ. ಎಲ್ಲರೂ ಮನೆ ಕಟ್ಟಿದ್ರು. ನಾವು ನಮ್ಮ ಎಲ್ರಿಗೂ ಆಸೆ ಇರುತ್ತಲ್ವ ಸ್ವಂತದ್ದು ಒಂದು ಮನೆ ಕಟ್ಟಬೇಕು ಅಂತ ಹೇಳಿ. ಹಾಗೆ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮನೆ ಕಟ್ಟಿದ್ವಿ. ಕಲ್ಲಲ್ಲಿ ಕಟ್ಬಿಟ್ಟು ಇಳಿತಾ ಇದ್ದೀವಿ. ಹತ್ತೋದೇನೋ ಜೋಶಲ್ಲಿ ಹತ್ತಿದ್ವಿ, ಬಟ್ ಇಳಿಯೋ ತುಂಬ ಕಷ್ಟ ಆಗ್ತಿತ್ತು. ನನಗಂತೂ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿತ್ತು ಇಳಿಯೋ ಅಷ್ಟರಲ್ಲಿ. ನಾನು ಊರಿಗೆ ಹೋಗಿ ಬಂದು ಸುಧಾರಿಸ್ಕೊಳ್ಳೋದೇ ಎರಡು ದಿನ ಮೂರು ದಿನ ಆಗೋಯ್ತು. ಮತ್ತು ಶಿವಗಂಗೆ ಬೆಟ್ಟಕ್ಕೆ ನಾನು ಇಲ್ಲಿ ಇಷ್ಟು ಹತ್ತಿರ ಇದ್ದರೂ ಕೂಡ ಇದೇ ಮೊದಲನೇ ಸಲ ಹೋಗಿರೋದು. ಬಟ್ ಯಾರಾದರೂ ಹೋಗಿಲ್ಲ ಅಂದರೆ ಒಂದ್ಸಲಿ ಹೋಗಿ ಬನ್ನಿ. ಫ್ರೆಂಡ್ಸ್ ಜೊತೆ ಟ್ರೆಕ್ಕಿಂಗ್ ಅಂತ ಹೋದರೆ ಜೋಶಲ್ಲಿ ಹತ್ಬೋದು, ಬಟ್ ಮಕ್ಕಳನ್ನ ಕರ್ಕೊಂಡು ಹತ್ತೋದು ಸ್ವಲ್ಪ ರಿಸ್ಕ್ ಇರುತ್ತೆ, ಸ್ವಲ್ಪ ನಿಧಾನ ಕೂಡ ಆಗುತ್ತೆ.
ಬರ್ರಿ ಹೋಗೋಣ ಮಮ್ಮಿ. ನೀರ್ ಅದಾವೇನ?
ನನ್ ಮೂ ಇಲ್ಲಿ ಮೂಗು ನೋಡಿ ಹೆಂಗೈತೆ ನಂದು, ಕೆಂಪಾಗಿ ಬಿಸ್ಲಿ.
ಮಮ್ಮಿ.
ಶಿವಗಂಗೆ ಶಿವ ಶಿವ ಅನಿಸ್ಬಿಡ್ತಲ್ಲ ಹತ್ತೇಳಿ ಯಾರಾಗಿ.
ಶಿವಗಂಗೆ ಶಿವಗಂಗೆ.
ಫ್ರೆಂಡ್ಸ್, ಶಿವಗಂಗೆನ ನೋಡಿಕೊಂಡು ಬೆಟ್ಟ ಹತ್ತಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಈಗ ಮತ್ತೆ ನಮ್ಮ ಊರ ಕಡೆ ವಾಪಸ್ ಬರ್ತಾ ಇದ್ದೀವಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಶಿವಗಂಗೆ ಬೆಟ್ಟ ತುಂಬ ಚೆನ್ನಾಗಿದೆ, ಯಾರಾದರೂ ಹೋಗಿಲ್ಲ ಅಂದರೆ ಒಂದು ಸಲ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟ್ರೆಕ್ಕಿಂಗ್ ಮಾಡೋರ್ಗಂತೂ ಸಖತ್ತಾಗಿದೆ ಪ್ಲೇಸ್.